ಓಂ ಶ್ರೀ ಅಂಜನಾದೇವಿಯೈ ನಮಃ. ತುಲಾ ರಾಶಿ ಅಕ್ಟೋಬರ್ ತಿಂಗಳ ಭವಿಷ್ಯ 2025. ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ ಈ ತಿಂಗಳಿನಲ್ಲಿ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಬನಶಂಕರಿ ದೇವಿಯನ್ನು ಆರಾಧನೆಯನ್ನು ಮಾಡಿ. ಜೈ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ, ನಿಮ್ಮ ವ್ಯಾಪಾರ ಹೇಗಿದೆ, ನಿಮ್ಮ ಉದ್ಯೋಗ ಹೇಗಿದೆ, ನಿಮ್ಮ ಆರ್ಥಿಕ ಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ಣವಾಗಿ ಕೊನೆ ತನಕ ನೋಡಿ ನೋಡಿ ನೋಡಿ. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಗುಣಲಕ್ಷಣಗಳು ಸ್ವಲ್ಪ ಈ ಒಂದು ತಿಂಗಳಿನಲ್ಲಿ ತಿಂಗಳ ಪ್ರಾರಂಭದಲ್ಲೇ ನಿಮಗೆ ಮನಸ್ಸು ಬದಲಾವಣೆಯನ್ನು ಹೊಂದಿರುತ್ತದೆ ಮತ್ತು ಯಾವಾಗಲೂ ಕೂಡ ಸ್ಥಿರವಾದಂಥ ಮನಸ್ಥಿತಿ ಇರೋದಿಲ್ಲ. ಬಹಳಷ್ಟು ಗೊಂದಲದಲ್ಲೇ ಇರ್ತೀರಾ. ಯಾವುದೇ ಒಂದು ವ್ಯವಹಾರವನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು ಅನ್ನುವಂಥ ಬಹಳಷ್ಟು ಗೊಂದಲದಲ್ಲೇ ಇರ್ತೀರಾ. ಏನು ಮಾಡಬೇಕು, ಯಾವ ರೀತಿಯಲ್ಲಿ ಗುರಿಯನ್ನು ಸಾಧಿಸಬೇಕು ಅನ್ನುವಂಥ ಆಲೋಚನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿರ್ತೀರಾ ಮತ್ತು ಬಹಳಷ್ಟು ಚಿಂತೆಯನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ಸ್ವಲ್ಪ ಅಭಿವೃದ್ಧಿಯನ್ನು ಹೊಂದಬೇಕು, ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣಬೇಕು ಮತ್ತು ನಾಲ್ಕು ಜನರಿಂದ ನಾವು ನಮ್ಮದು ಗೌರವ ಕೊಡಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮದಾಗಿರತಕ್ಕಂಥದ್ದು. ಅಂದರೆ ಅದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಲಾಭವಾಗುವಂತಹ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ನಿಮಗೆ ಖ್ಯಾತಿ ಹೆಚ್ಚಾಗುತ್ತದೆ. ಅಂದರೆ ನೀವಿರ್ತಕ್ಕಂಥ ಒಂದು ಕೆಲಸದಲ್ಲಿ ಮತ್ತು ಅಪರಿಚಿತರಿಂದ ಬಹಳಷ್ಟು ಸಹಕಾರ ನಿಮಗೆ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೀವು ಏನೇ ಕೆಲಸಗಳು ನಿಧಾನವಾದರೂ ಕೂಡ ಅದನ್ನ ಪೂರ್ಣ ರೂಪದಲ್ಲಿ ನೀವು ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತಕ್ಕಂಥದ್ದು. ಅದನ್ನು ಮಾಡಿ ಮುಗಿಸಿ ಒಂದು ಒಳ್ಳೆ ಹಿರಿಯ ಅಧಿಕಾರಿಗಳಿಂದ ಒಂದು ಒಳ್ಳೆ ಪ್ರಶಂಸೆಯನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ಬಹಳಷ್ಟು ಕೆಲಸಗಳನ್ನು ಮಾಡ್ತೀರಾ. ಮತ್ತು ಕೆಲಸದಲ್ಲಿ ಒಂದು ಒಳ್ಳೆ ಹೈಕ್ ಸಿಗಬೇಕು ಮತ್ತು ಒಂದು ಒಳ್ಳೆ ಬೋನಸ್ ಸಿಗಬೇಕು ಮತ್ತು ಕೆಲಸದಲ್ಲಿ ಪ್ರಮೋಷನ್ ಸಿಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನೀವು ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತೀರಾ. ಆ ಪ್ರಯತ್ನಕ್ಕೆ ಒಂದು ಒಳ್ಳೆ ಪ್ರತಿಫಲ ನಿಮಗೆ ಈ ತಿಂಗಳು ಇದೆ ವೀಕ್ಷಕರೇ. ಓಕೆನಾ? ಆ ರೀತಿಯಾದಂಥ ಒಂದು ಉತ್ತಮವಾದಂಥ ಫಲ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಇದೆ. ನೀವು ಅಂದುಕೊಂಡಂತಹ ಕೆಲಸಗಳು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೆರವೇರುತ್ತದೆ ಮತ್ತು ಹಿರಿಯ ಅಧಿಕಾರಿಗಳು ನಿಮ್ಮ ಕೆಲಸಕ್ಕೆ, ನೀವು ಮಾಡುವಂತಹ ಕಾರ್ಯಕ್ಕೆ ಸಹಕಾರವೂ ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಸರ್ಕಾರಿ ನೌಕರರಿಗೆ ಬಹಳಷ್ಟು ರೀತಿಯಾದಂತಹ ಲಾಭವಿದೆ. ನಿಮ್ಮ ಮೇಲಿರ್ತಕ್ಕಂತಹ ಒಂದು ಅಪವಾದಗಳೆಲ್ಲವೂ ಕೂಡ ದೂರವಾಗಿ, ಓಕೆನಾ? ಏನು ಬಹಳಷ್ಟು ತಿಂಗಳ ಪ್ರಾರಂಭದಲ್ಲೇ ಸ್ಥಿರವಾದಂತಹ ಮನಸ್ಥಿತಿ ಇರೋದಿಲ್ಲ ನಿಮಗೆ. ನಿಮಗೆ ತಿಂಗಳ ಮಧ್ಯದಲ್ಲೇ ನಿಮಗೆ ಒಂದು ಒಳ್ಳೆ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆ ಇದೆ. ನಿಮ್ಮ ಜೀವನ ಈ ತಿಂಗಳು ಪೂರ್ತಿ ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡೋಣ ಬನ್ನಿ. ನೋಡಿ, ಈ ತಿಂಗಳು ನಿಮಗೆ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದ್ರೆ ಅಧಿಕ ಧನ ಲಾಭವಿದೆ ಮತ್ತು ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಆರ್ಥಿಕ ಸಂಕಷ್ಟಗಳು ಬರಬಹುದು ಮತ್ತು ಆರ್ಥಿಕವಾದಂತಹ ಕಲಹಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ 25ನೇ ತಾರೀಕು ಮೇಲೆ ಸ್ವಲ್ಪ ಹಣಕಾಸಿನಲ್ಲಿ ಸ್ವಲ್ಪ ಏರುಪೇರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅದು ಆ ಹಣಕಾಸಿನ ಏರುಪೇರು ಆಗೋಕ್ಕಿಂತ ಮುಂಚಿತವಾಗಿ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆ ಬ್ಯಾಲೆನ್ಸ್ ಶೀಟನ್ನು ಈಗಲೇ ರೆಡಿ ಮಾಡ್ಕೊಂಬಿಡಿ, ಓಕೆನಾ? ಆಗ ನಿಮಗೆ ಹಣಕಾಸಿನ ತೊಂದರೆ ಅನ್ನೋದು ಬರೋದಿಲ್ಲ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ತಿಂಗಳ ಪ್ರಾರಂಭದಲ್ಲೇ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಹಣಕಾಸಿಗೆ ಯಾವುದೇ ರೀತಿಯಾದಂತಹ ಕೊರತೆ ಇರೋದಿಲ್ಲ. ನಿಮ್ಮ ಬೇಡಿಕೆಗೆ ತಕ್ಕಂತೆ, ನಿಮ್ಮ ಅಪೇಕ್ಷೆಗೆ ತಕ್ಕಂತೆ, ನಿಮ್ಮ ಆಸೆಗೆ ತಕ್ಕಂತೆ ಎಲ್ಲ ವಸ್ತುಗಳನ್ನು ಖರೀದಿಯನ್ನು ಮಾಡ್ತೀರಾ. ಅದರಿಂದ ನಿಮಗೆ ಆರ್ಥಿಕ ಸಂಕಷ್ಟ ಅನ್ನೋದು ಬರುವುದಿಲ್ಲ ಮತ್ತು ಸ್ವಲ್ಪ ಸಾಲದಿಂದ ಮುಕ್ತಿಯನ್ನು ಪಡೆಯೋದಕ್ಕೆ ಒಂದು ಹೊಸ ಅವಕಾಶವೂ ಕೂಡ ದೊರೆಯುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಮುಂದಿನ ವಿಚಾರಧಾರೆ ನೋಡಿದಾಗ ಉದ್ಯಮಿಗಳಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ಉದ್ಯಮಿಗಳು ಬಹಳಷ್ಟು ರೀತಿಯಾದಂತಹ ಬಹಳಷ್ಟು ದಿನಗಳಿಂದ ಕೆಲಸ ಮಾಡಿರ್ತೀರಾ, ದುಡ್ಡು ಸಿಕ್ಕಿರೋದಿಲ್ಲ. ಅದರಲ್ಲೂ ಕೂಡ ವಿಶೇಷವಾಗಿ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತಹ ಕೆಲವು ಕಾಂಟ್ರಾಕ್ಟ್ಗಳನ್ನು ಮಾಡ್ತಾ ಇರ್ತೀರಾ ನೋಡಿ, ಅಂಥವರಿಗೆ ವಿಶೇಷವಾದಂತಹ ಲಾಭ. 2-3 ವರ್ಷದಿಂದ ಆ ಹಣ ಏನು ಬ್ಲಾಕ್ ಆಗಿಬಿಟ್ಟಿರುತ್ತಲ್ಲ, ಆ ಹಣ ಎಲ್ಲವೂ ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಒಟ್ಟಿಗೆ ರೀತಿಯಲ್ಲಿ ನೀವು ಎಷ್ಟು ಕಷ್ಟವನ್ನು ಪಟ್ಟು ಕಣ್ಣೀರಿನಿಂದ ನೀವು ಆ ದುಡ್ಡಿಗೆ, ಆ ವ್ಯಾಪಾರಕ್ಕೆ ಹಾಕಿದಂತಹ ದುಡ್ಡಿಗೆ ಕಣ್ಣೀರಿನಿಂದ ನೀವು ಆ ಸಾಲವನ್ನ ಮಾಡಿರ್ತೀರ ನೋಡಿ, ಆ ಸಾಲದಿಂದ ಮುಕ್ತಿಯನ್ನ ಪಡೆಯುವಂತಹ ಒಂದು ಅವಕಾಶವೂ ಕೂಡ ನಿಮಗೆ ಉದ್ಯಮಿಗಳಿಗೆ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಸರ್ಕಾರಿ ಕೆಲಸಗಳ ಉದ್ಯಮಿಗಳಿಗೆ, ಅಂದ್ರೆ ರೋಡ್ ಕಾಂಟ್ರಾಕ್ಟ್ಸ್ಗಳನ್ನು ಮಾಡೋದಾಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ಕಾಂಟ್ರಾಕ್ಟ್ಗಳನ್ನು ಮಾಡೋದಾಗಿರ್ಬೋದು ಅಥವಾ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನು ಮಾಡಿ ಆ ಪೇಮೆಂಟ್ ಬರೋದಕ್ಕೋಸ್ಕರ ಬಹಳಷ್ಟು ದಿನಗಳಿಂದ ನೀವು ಕಾಯ್ತಾ ಇರ್ತೀರ, ಆ ಪೇಮೆಂಟ್ಗಳು ಬರದೇ ಇರಬಹುದು. ಒಟ್ಟಿಗೆ ಒಂದು 2-3 ವರ್ಷದಿಂದ ಎಲ್ಲ ನಿಮ್ಮ ಕೈಗೆ ಒಂದು ಹಗ್ಗ ಕಟ್ಟಿಬಿಟ್ಟಿರ್ತಾರೆ ಹಣಕಾಸಿನ ವಿಷಯಕ್ಕಾಗಿರ್ಬೋದು. ಅಂಥ ಒಂದು ಉದ್ಯಮಿಗಳಿಗೆ ಈ ಒಂದು ತಿಂಗಳಿನಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗುವಂಥ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ನೋಡಿದಾಗ ಈ ಔಷಧೋಪಚಾರಗಳ ವ್ಯಾಪಾರಸ್ಥರಿಗೆ ಮತ್ತು ದಿನಸಿ ವ್ಯಾಪಾರಸ್ಥರಿಗೆ ಮತ್ತು ವಿಶೇಷವಾಗಿ ಪುಸ್ತಕದ ವ್ಯಾಪಾರಸ್ಥರಿಗೆ ಮತ್ತು ಪ್ರಸಾರದ ಸಾಮಗ್ರಿಗಳ ವ್ಯಾಪಾರಸ್ಥರಿಗೆ ಲಾಭವಾಗುವಂತಹ ಸಾಧ್ಯತೆ ಇದೆ. ಅಂದರೆ ಟೆಲಿಫೋನ್ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತಾರೆ, ಅಂದರೆ ಮೊಬೈಲ್ಗೆ ಸಂಬಂಧಪಟ್ಟಂತಹ ಕೆಲವು ಆಕ್ಸೆಸರೀಸ್ಗಳನ್ನು ಮಾಡೋದಾಗಿರ್ಬೋದು, ಮೊಬೈಲ್ ಶಾಪ್ಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಗಾಗಿರ್ಬೋದು, ಈ ತಿಂಗಳಿನಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಉತ್ತಮವಾದಂಥ ಲಾಭವನ್ನು ಗಳಿಕೆಯನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಕುಟುಂಬದಲ್ಲಿ ತಾಳ್ಮೆ ಇರುತ್ತದೆ ಮತ್ತು ಸ್ವಲ್ಪ ಗೃಹದಲ್ಲಿ ಶಾಂತಿ ಮತ್ತು ಪುತ್ರ ಸೌಖ್ಯ, ಅಂದ್ರೆ ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿಯಾಗುವಂಥ ಯೋಗಗಳು ಕೂಡಿಕೊಂಡು ಬರುವಂಥ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ಕುಟುಂಬದಲ್ಲಿ 1-2 ವರ್ಷ 3 ವರ್ಷ ಮಕ್ಕಳಾಗಿರೋದಿಲ್ಲ, ಅಂಥವರಿಗೆ ಒಂದು ಒಳ್ಳೆ ಶುಭ ಸುದ್ದಿಯನ್ನ ಕೇಳುವಂತಹ ಸಾಧ್ಯತೆಯು ಕೂಡ ಇದೆ. ಆ ಶುಭ ಸುದ್ದಿಯಿಂದ ಮನೆಯಲ್ಲಿ ಒಂದು ಒಳ್ಳೆ ಸಂತಸ, ಸುಖ, ಶಾಂತಿಯಿಂದ ಇರ್ತೀರಾ. ಬಹಳಷ್ಟು ದಿನಗಳಿಂದ ಜಗಳ ಆಡ್ಕೊಂಡೇ ಬಂದಿರ್ತೀರಾ ಈ ಮಕ್ಕಳ ವಿಚಾರಕ್ಕೋಸ್ಕರ. ನಾನಾ ರೀತಿಯಾದಂತಹ IVF ಆಗಿರ್ಬೋದು, ಬಹಳಷ್ಟು ಪ್ರಯತ್ನಗಳನ್ನು ಮಾಡಿರ್ತೀರಾ. ಆದರೆ ಈ ತಿಂಗಳು ನಿಮಗೆ ವಿಶೇಷವಾಗಿ ಭಗವಂತ ಒಂದು ಒಳ್ಳೆ ಹೂವವನ್ನು ಕೊಡ್ತಾನೆ. ಅದು ನಿಮಗೆ ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿ ಯಾವತ್ತೂ ಪಟ್ಟಿಲ್ದೇ ಇರತಕ್ಕಂತಹ ಸಂತೋಷವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮನುಷ್ಯನ ಅತಿ ದೊಡ್ಡ ಇನ್ವೆನ್ಷನ್ ಅಂದ್ರೆ ಕುಟುಂಬ. ಹಾಗೆ ಕುಟುಂಬದಲ್ಲಿ ಒಂದು ಒಳ್ಳೆ ಶುಭ ಸುದ್ದಿಯನ್ನು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನ. ಸ್ವಲ್ಪ ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಅಶಾಂತಿ ಇರುತ್ತದೆ. ಬಹಳಷ್ಟು ಜಗಳಗಳನ್ನು ಆಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಯಾಕೆಪ್ಪ ಅಂತ ಹೇಳಿದ್ರೆ, ನೀವು ಇಚ್ಛೆ ಪಟ್ಟಿರ್ತಕ್ಕಂತಹ ಪ್ರಿಯಕರ ಅಥವಾ ಪ್ರೇಯಸಿಗೆ ಮದುವೆ ಸೂಚನೆಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮದುವೆ ವಿಚಾರಕ್ಕೋಸ್ಕರ ನೀವಿನ್ನೂ ಓದ್ತಾ ಇರ್ತೀರಾ ಅಥವಾ ಒಂದು ಒಳ್ಳೆ ಕೆರಿಯರ್ನ ಬಿಲ್ಡ್ ಮಾಡಬೇಕು ಅಂತ ನಿಮ್ಮ ಕನಸುಗಳನ್ನ ಕಂಡಿರ್ತೀರಾ. ಆದ್ರೆ ನಿಮ್ಮ ಪ್ರೇಯಸಿಗೆ ವಿವಾಹ ಆಗ್ತಾ ಇರುತ್ತೆ, ವಿವಾಹದ ನಿಶ್ಚಯಗಳ ಸೂಚನೆಗಳು ಬರ್ತಾ ಇರುತ್ತೆ. ಹಾಗಾಗಿ ಅದರ ಬಗ್ಗೆ ಬಹಳಷ್ಟು ಜಗಳಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಗಳನ್ನ ನೋಡೋಣ ಬನ್ನಿ. ಅಂದ್ರೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಯತ್ನದ ಅವಶ್ಯಕತೆ ಇದೆ. ನೀವೇನ್ ಪ್ರಯತ್ನ ಮಾಡ್ತಾ ಇದ್ರಲ್ಲ ಅದ್ಯಾವುದಕ್ಕೂ ಕೂಡ ಸಾಲೋದಿಲ್ಲ. ಹಾಗಾಗಿ ಅತಿ ಹೆಚ್ಚು ಪ್ರಯತ್ನವನ್ನ ಮಾಡಬೇಕು. ಮಾಡಿದ್ರೆ ನಿಮಗೆ ಬಹಳಷ್ಟು ರೀತಿಯಾದಂಥ ಲಾಭ. ಇನ್ನ ಆರೋಗ್ಯದಲ್ಲಿ ನೋಡೋದಾದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಆಹಾರದ ಸ್ವಲ್ಪ ಮಿತವಾದಂಥ ಸೇವನೆಯನ್ನ ಮಾಡಿ. ಆದಷ್ಟು ಸ್ವಲ್ಪ ನೀವೇನಾದ್ರೂ ಬಹಳಷ್ಟು ದಪ್ಪ ಏನಾದರೂ ಇದ್ರೆ ಸ್ವಲ್ಪ ಆದಷ್ಟು ನಿಮ್ಮ ವೆಯ್ಟ್ನ ಲಾಸ್ ಮಾಡ್ಕೊಳ್ಳಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಹೊಟ್ಟೆಯ ಉಬ್ಬರು ಸಮಸ್ಯೆ, ಅಂದ್ರೆ ಕೆಲವರಿಗೆ ಬಹಳಷ್ಟು ಸ್ವಲ್ಪ ತಿಂದಿದ ತಕ್ಷಣ ಬಹಳ ಹೊಟ್ಟೆ ಹುಬ್ಬು ಬರುವಂಥದ್ದು, ಸ್ವಲ್ಪ ಹೊಟ್ಟೆ ನೋವು ಬರುವಂಥದ್ದು, ಸ್ವಲ್ಪ ಹೊಟ್ಟೆಯಲ್ಲಿ ಸೈಡಲ್ಲಿ ಏನೋ ಒಂದು ರೀತಿಯಲ್ಲಿ ಕರುಳುಗಳೆಲ್ಲ ಹಿಡ್ಕೊಂಡಂಗೆ ಆಗೋದು, ಆ ರೀತಿಯಾದಂಥ ಒಂದು ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಸ್ವಲ್ಪ ಮಾಂಸ ಸೇವನೆಯನ್ನು ಈ ತಿಂಗಳು ನೀವು ಬಿಟ್ಟರೆ ಬಹಳಷ್ಟು ನಿಮಗೆ ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಅಕ್ಟೋಬರ್ ತಿಂಗಳ ತುಲಾ ರಾಶಿಯ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆದಾಗ್ಲಿ. ಹರಿ ಓಂ.